ಹಾಯ್, ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ ಮತ್ತೆ ನಾನು ಧನುರ್ಮಾಸ ಪೂಜೆ ಮಾಡ್ತಾ ಇರುವಂತ ಮೊದಲನೇ ದಿನ. ಫಸ್ಟು ಸ್ನಾನ ಮುಗಿಸ್ಕೊಂಡು ಬಂದು ನಾನು ಸಜ್ಜಿಗೆ ಮಾಡ್ಕೋತಾ ಇದ್ದೀನಿ ದೇವ್ರಿಗೆ ನೈವೇದ್ಯನ. ನೈವೇದ್ಯ ಇಡೋಕ್ಕಿಂತ ಮುಂಚೆನೆ ನಾವು ಪೂಜೆ ಮಾಡಬಾರ್ದು, ಹಾಗಾಗಿ ನಾನು ಫಸ್ಟು ನೈವೇದ್ಯನ ಮಾಡ್ಕೊಂಡು ಆಮೇಲೆ ದೇವ್ರ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಫಸ್ಟ್ ನೈವೇದ್ಯ ಮಾಡ್ಕೋತಾ ಇದ್ದೀನಿ. ನೈವೇದ್ಯ ಎಲ್ಲ ಇಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ಧನುರ್ಮಾಸ ಡಿಸೆಂಬರ್ ಹದಿನಾರರಿಂದ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನಾನು ಇವಾಗ ಲಾಸ್ಟ್ ಅಲ್ಲಿ ಪೂಜೆನ ಧನುರ್ಮಾಸ ಪೂಜೆನ ಮಾಡ್ತಾ ಇದ್ದೀನಿ. ಫೆಬ್ ಜನವರಿ ಹದಿನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ, ಹಾಗಾಗಿ ಪೂಜೆನ ಒಂದು ಮೂರ್ ದಿನ ಮುಂಚೆನೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಧನುರ್ಮಾಸ ಮೂವತ್ತು ದಿನದ ಹಬ್ಬ ಅಂತ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ಅದು ಪ್ರಸಿದ್ಧವಾದ ಹಬ್ಬ ಕೂಡ ಆಗಿದೆ. ಅಲ್ಲೆಲ್ಲ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಧನುರ್ಮಾಸದಲ್ಲಿ ವಿಷ್ಣು ಪ್ರಾರ್ಥನೆ ಮಾಡಿದ್ರೆ ತುಂಬಾ ಒಳ್ಳೇದು. ವಿಶೇಷವಾಗಿ ವಿಷ್ಣುಗೆ ಪೂಜೆನ ಸಲ್ಲಿಸ್ದಂಗೆ ಆಗುತ್ತೆ. ನಾವು ಸೂರ್ಯನು ಧನುರ್ ರಾಶಿಗೆ ಪ್ರವೇಶಿಸಿದಾಗ ಧನುರ್ಮಾಸ ಆರಂಭವಾಗುತ್ತದೆ. ಹಾಗೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ಹೋಗುವ ಒಂದು ತಿಂಗಳನ್ನು ಧನುರ್ಮಾಸ ಅಂತ ಕರಿತೀವಿ. ಈ ಪೂಜೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೆ ಪೂಜೆ ಮಾಡ್ಬೇಕು. ಮನೆಯಲ್ಲಿ ಆಗಿರ್ಬೋದು, ಹಳ್ಳಿ ಕಟ್ಟೆ ಹತ್ರ ಇರುತ್ತಲ್ಲ, ಅಲ್ಲೂ ಕೂಡ ಬೆಳಿಗ್ಗೆನೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೆ ಪೂಜೆ ಮಾಡ್ಕೋಬೇಕು. ನಾನು ಒಂದಿನನೇ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಪೂಜೆ ಸಾಮಾನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೋದ ತಕ್ಷಣ ಹಳ್ಳಿ ಕಟ್ಟೆ ಹತ್ರ ಫಸ್ಟು ಆಲ್ರೆಡಿ ಎಲ್ಲ ತುಂಬಾ ಜನ ಪೂಜೆ ಮಾಡಿದ್ರು. ನಾನು ಹೋಗಿ ಫಸ್ಟು ಅದ್ರ ಹತ್ರ ಹೋಗೋದಾದ್ಮೇಲೆ ಸೊ ಒಂದು ಬಿಂದಿಗೆಲಿ ನೀರ್ ತಗೊಂಡೋಗಿ ಹಳ್ಳಿ ಕಟ್ಟೆ ಬೇರೆ ಇರುತ್ತಲ್ವಾ ಬುಡ, ಅಲ್ಲಿಗೆ ಹಾಕ್ಬೇಕು. ಹಾಕಾದ್ಮೇಲೆ ನಾವು ಒಂದು ಹಳ್ಳಿ ಕಟ್ಟೆಗೆ ನಾವು ಈ ತರ ದಾರನ ಸುತ್ತುತ್ತೀವಲ್ವಾ, ಆ ದಾರನ ಒಂದು ಲೈನ್ ಸುತ್ತಿ ಮಧ್ಯದಲ್ಲಿ ಒಂದು ಅರಿಶಿನ ಕೊಂಬನ್ನ ಕಟ್ಬೇಕು. ನಾವು ಏನ್ ಅನ್ಕೊಂಡಿರ್ತೀವಿ ಅದನ್ನ ಇಷ್ಟಾರ್ಥನ ನೆರವೇರ್ಸಪ್ಪ ಅಂತ ಹೇಳಿ ಅದನ್ನ ಕಟ್ಬೇಕು. ಕಟ್ಟಾದ್ಮೇಲೆ ಎಳ್ಬತ್ತಿನೂ ಕೂಡ ಅದಕ್ಕೆ ಹಚ್ಚಿದೆ. ಏನು ತುಂಬಾನೇ ಮಾಡ್ಬೇಕು ಅನ್ನೋದೇನಿಲ್ಲ, ನಮ್ ನಿಷ್ಠೆಯಿಂದ ಒಂದು ಗಂಧದ ಕಡ್ಡಿ ಬೆಳಗಿದ್ರು ದೇವ್ರು ಮೆಚ್ಚುತ್ತಾನೆ. ಹಾಗೆ ಎಲ್ಲಾ ಪೂಜೆನೂ ಮುಗಿಸ್ಕೊಂಡು ನಾನು ಹಂಗೆ ಹೋಗ್ಬೇಕಾದ್ರೆ ನಮ್ಮ ಮನೆ ಹತ್ರ ಹೋಗ್ಬೇಕಾದ್ರೆ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಪೂಜೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ನಾನು ಹೋದಾಗ ಐದೂವರೆ ಆಗಿತ್ತು. ಎಲ್ಲ ತುಂಬಾ ಜನನು ಕೂಡ ಬಂದಿದ್ರು. ಬೆಳಿಗ್ಗೆನೆ ಅಷ್ಟು ಬೇಗ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೀವೇ ಒಂದ್ಸಲ ನೋಡಿ. ನಂಗೆ ಫುಲ್ ವಿಡಿಯೋ ಮಾಡಕ್ಕಾಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಆ ನಾನು ದೀಪ ಕೂಡ ಇಟ್ಕೊಂಡಿದ್ದೆ ಕೈಲಿ, ಹಾಗಾಗಿ ನಂಗೆ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಬೆಳಿಗ್ಗೆನೆ ಐದೂವರೆಯಲ್ಲಿ ಮಾಡಿಟ್ಕೊಂಡೆ. ಸ್ವಲ್ಪ ತುಂಬಾ ಚೆನ್ನಾಗಿ ಅಲಂಕಾರನ ಪ್ರತಿ ವರ್ಷನೂ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ನಾನು ಆಲ್ರೆಡಿ ಒಂದ್ಸಲ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು. ನಾನು ಒಳಗಡೆ ಎಂಟ್ರಿ ಆಗಿದ ತಕ್ಷಣ ತಿರುಪತಿಗೆ ಹೋದಷ್ಟು ಫೀಲ್ ಆಯ್ತು ನನ್ಗೆ. ಆ ಎದುರುಗಡೆನೆ ಗೋವಿಂದನ ನಿಲ್ಸಿದ್ರು, ನೋಡ್ತಾ ಇರ್ಬೋದು ನೀವು ಹೆಂಗ್ ಕಾಣಿಸ್ತಾ ಇದೆ ಅಂತ. ಒಳಗಡೆ ಒಂದೇ ಒಂದು ದೀಪದಲ್ಲಿ ದೇವ್ರು ಕಾಣಿಸ್ತಾ ಇತ್ತು.
ದೇವಸ್ಥಾನದಿಂದ ನಡ್ಕೊಂಡು ಬರೋಷ್ಟ್ರೊಳಗಡೆ ಆರು ಗಂಟೆ ಆಗೋಗಿತ್ತು. ಬಂದು ಬುಜ್ಜು ನೆಪ್ಸಿ ಅವನ್ನ ಸ್ನಾನಕ್ಕೆ ಕಳಿಸಿ ನಾನು ಇಡ್ಲಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಇಡ್ಲಿ ಮಾಡ್ತಾ ಇದ್ದೀನಿ. ಬುಜ್ಜುಗೆ ಸ್ಕೂಲಿಗೆ ಕಳಿಸ್ಬೇಕು ಬೇಗ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇಡ್ಲಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಜೊತೆ ಸ್ವಲ್ಪ ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ, ಅದನ್ನು ಮಾಡ್ಬೇಕು ಇವಾಗ. ಫಸ್ಟು ಇಡ್ಲಿನ ಮುಗಿಸಿ ಆಮೇಲೆ ಬೇರೆ ಕೆಲಸನ ಮಾಡ್ಕೋತೀನಿ. ಫಸ್ಟ್ ಇಡ್ಲಿ ಮಾಡಿ ಅವನನ್ನು ಫಸ್ಟು ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಬೇರೆ ಕೆಲಸನ ಶುರು ಮಾಡ್ತೀನಿ.
ನಾನು ನಿನ್ನೆ ವಿಡಿಯೋದಲ್ಲಿ ಇಡ್ಲಿಗೆ ನಾನು ಏನೇನು ಹಾಕ್ತೆ ಅಂತ ತೋರಿಸ್ತೆ ಅಲ್ವಾ ನಿಮ್ಗೆ. ಆ ಥರ ಹಾಕಿ ಇಡ್ಲಿನ ಮಾಡಿದ್ರೆ ಯಾವುದೇ ಥರದ ಸೋಡನು ಕೂಡ ಹಾಕೋ ಅವಶ್ಯಕತೆನೇ ಇರಲ್ಲ. ಇಡ್ಲಿ ಅಷ್ಟು ಸ್ಮೂತ್ ಆಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವೇ ಹೇಳ್ತೀರಾ ಇಡ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಆ, ಇಡ್ಲಿ ಬೆಂದಿದೆ ಇವಾಗ. ಬುಜ್ಜುಗೆ ಬಾಕ್ಸ್ ಹಾಕ್ಬೇಕಿತ್ತು, ಅದಕ್ಕೆ ನಾನು ಬಾಕ್ಸ್ ಹಾಕ್ತಾ ಇದ್ದೆ. ಅವನಿಗೆ ಬಾಕ್ಸ್ಗೆ ಒಂದ್ ಮೂರ್ ಇಡ್ಲಿ ಹಾಕಿದ್ರೆ ಸಾಕು, ಅವ್ನು ತಿನ್ನೋದೇ ಅಷ್ಟು ಇಡ್ಲಿ. ಮನೇಲಿ ಒಂದೆರಡು ಇಡ್ಲಿ ತಿಂತಾನೆ, ಬಾಕ್ಸ್ಗೆ ಒಂದ್ ಮೂರ್ ಇಡ್ಲಿ ತಗೊಂಡೋಗ್ತಾನೆ. ಸ್ವೀಟ್ ಚಟ್ನಿ ಮಾಡಿದ್ದೀನಲ್ಲ, ಅದಂತೂ ಅವ್ನಿಗೆ ಬಹಳ ಇಷ್ಟ, ಅದಕ್ಕೆ ಅವನು ಬೇಗ ತಿನ್ನಕ್ಕೆ ಕೇಳ್ತಿದ್ದ.
ಇವತ್ತು ಬೆಳಗ್ಗೆನೆ ಬೇಗ ಎದ್ದಿದ್ರಿಂದ ಕೆಲಸ ಎಲ್ಲ ಬೇಗ ಮುಗೀತು, ತಿಂಡಿನೂ ಮುಗೀತು, ಸಾಂಬಾರು ಎಲ್ಲ ಮಾಡಿಟ್ಟೆ, ಬೇಗ ಕೆಲಸನೂ ಕೂಡ ಆಯಿತು. ಧನುರ್ಮಾಸ ಪೂಜೆ ಮಾಡೋದೇನು ಕಷ್ಟ ಏನಿಲ್ಲ, ನೀಟಾಗಿ ಮಾಡ್ಕೋಬೋದು. ಬೆಳಿಗ್ಗೆನೆ ಬೇಗ ಒಂದು ನಾಲ್ಕು ಗಂಟೆಗೆ ಎದ್ರೆ ಎಲ್ಲ ಕೆಲಸ ಮುಗ್ದೇ ಹೋಗುತ್ತೆ. ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆಗೆ ಬಂದು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರಿಗೆ ಒಂದು ಸ್ವಲ್ಪ ಪ್ರಸಾದ, ನಾವೇನು ಇಡ್ತೀವಿ ದೇವ್ರಿಗೆ ಪ್ರಸಾದನ ಅದನ್ನ ಮಾಡ್ಕೊಂಡು ದೇವ್ರ ಹತ್ರ ಇಟ್ಟು ಮನೇಲಿ ಫಸ್ಟ್ ಪೂಜೆ ಮಾಡಿ ತುಳಸಿ ಕಟ್ಟೆ ಹತ್ರ ಒಂದು ದೀಪ ಹಚ್ಚೋದು, ಆ ಹೊಸ್ತಿಲ ಹತ್ರ ಎರಡು ದೀಪ ಹಚ್ಚಿ ಮನೇಲಿ ಪೂಜೆ ಮುಗಿಸ್ಕೋಬೇಕು. ನಿಮ್ಗೆ ಹಂಗೆ ಇಷ್ಟ ಇದ್ರೆ ಬಾಗ್ಲ ಹತ್ರನೂ ದೀಪ, ತುಳಸಿ ಕಟ್ಟೆ ಹತ್ರ ಆಗಿರ್ಬೋದು, ನಮ್ಮ ಹೊಸ್ತಿಲ ಹತ್ರ ಆಗಿರ್ಬೋದು ದೀಪ ಹಚ್ಬೋದು. ಅದು ನಿಮ್ಗೆ ಅನುಕೂಲ ತಕ್ಕಂತೆ ನೀವು ಮಾಡ್ಕೋಬೋದು.
ದ್ವಾದಶ ರಸನೆ ರಸನಾ ಭವತಿ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೇ ಭವತಿ. ಊರ್ಧ್ವೈರುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ಕರ್ಮ ಯದಶ್ವಮೇಧಃ ಸಮೃದ್ಧ್ಯೈ.
ಮಂಗಳಂ ಸ್ತಂಭಲಿಂಗಾಯ
ಮಂಗಳಂ ಮೃತ್ಯುಮೃತ್ಯುವೇ ಮಂಗಳಂ ರೌದ್ರ ನಾರಸಿಂಹಾಯ ಮಂಗಳಂ.
ರೂಪಾಯ ವಜ್ರನಖಾಯ ವಿದ್ಮಹೇ
ತೀಕ್ಷ್ಣದಗ್ಧಂಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್.
ಉಗ್ರಂ ವೀರಂ ಮಹಾವಿಷ್ಣುಂ
ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ.
ಫಸ್ಟ್ ತೆಗಿಬೇಕು.
ಕಲ್ಯಾಣ ನಿಧಯೇ ನಿಧಯಾರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಸವಿಭ್ರಮಾಲೋಕ ಶುಭ್ರೋ ವಿಭ್ರಮ ಚಕ್ಷುಷೇ ಚಕ್ಷುಷೇ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಸ್ವಾಮಿ ಪುಷ್ಕರಣೀ ತಟೇ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. Thank you for watching.